ರಾಷ್ಟ್ರೀಯ Idiga ಮಹಾಮಂಡಳಿಯಿಂದ ಸಿದ್ದಾಪುರದ ಬಾಲಭವನದಲ್ಲಿ ನಾಮಧಾರಿ Idiga ಬಿಲ್ಲವ ಸಮುದಾಯದ ರಾಜಕೀಯ, ಧಾರ್ಮಿಕ, ಶೈಕ್ಷಣಿಕ, ಸಾಮಾಜಿಕ ಅಭಿವೃದ್ಧಿ ಕುರಿತು ಚಿಂತನ ಸಭೆ ನಡೆಯಿತು. ಪ್ರಣವಾನಂದ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ನಡೆದ ಸಭೆಯಲ್ಲಿ ಹಲವಾರು ವಿಷಯಗಳ ಕುರಿತು ಚರ್ಚೆ ನಡೆಸಲಾಯಿತು. ನಂತರ ರಾಜ್ಯ, ಜಿಲ್ಲಾ, ತಾಲೂಕು ಘಟಕಕ್ಕೆ ನೂತನ ಪದಾಧಿಕಾರಿಗಳ ನೇಮಕ ಪ್ರಕ್ರಿಯೆ ನಡೆಯಿತು. ಭಟ್ಕಳ ಕ್ಷೇತ್ರದ ಮಾಜಿ ಶಾಸಕ ಜೆಡಿ ನಾಯ್ಕ್ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಕೆಜಿ ಪ್ರಶಾಂತ್ ಸಾಗರ, ವಸಂತ್ ನಾಯ್ಕ್ ಮನ್ಮನೆ, ರಾಜ್ಯಾಧ್ಯಕ್ಷ ತಿಪ್ಪೇಸ್ವಾಮಿ ಮತ್ತಿತರರು ಪಾಲ್ಗೊಂಡು ಸಮಾಜದ ಅಭಿವೃದ್ಧಿ ಕುರಿತು ಮಾತನಾಡಿದರು. ಇದು ಸುದ್ದಿ ಪ್ರತಿನಿಧಿ ಯೂಟ್ಯೂಬ್ ಚಾನಲ್. ನಾನು ದಿವಾಕರ್ ನಾಯ್ಕ್ ಸಂಕಂಡ. ನೀವು ನಮ್ಮ ಚಾನಲನ್ನು ಮೊದಲ ಬಾರಿಗೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿರಂತರ ಸ್ಥಳೀಯ ಸುದ್ದಿಗಾಗಿ ನಮ್ಮ ಚಾನಲ್ ವೀಕ್ಷಿಸಿ. ಧನ್ಯವಾದಗಳು. ಸ್ವಾಮೀಜಿಗಳು, ಉದ್ಘಾಟಕರು, ಅತಿಥಿಗಳು ಏನೆಲ್ಲ ಮಾತನಾಡಿದರು ಎನ್ನುವುದನ್ನು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ.
ಸೇರಿಸಬೇಕಾಗುತ್ತೆ ಬಂಧುಗಳೇ. ಹಾಗಾಗಿ ನಾವು ಇನ್ನೊಂದು ಜಾತಿಯವರನ್ನ ದೂರವರಲ್ಲ. ನಾವು ನಾರಾಯಣ ಗುರುಗಳು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಜಾತಿ ಅಹಂಕಾರ ಇರಬಾರದು, ಆದರೆ ಜಾತಿ ಅಭಿಮಾನ ನಿಮ್ಮಲ್ಲಿರಬೇಕು ಅಂತಕ್ಕಂಥದ್ದು ನಾರಾಯಣ ಗುರುಗಳು ಹೇಳಿರತಕ್ಕಂಥದ್ದು. ನಾವು ಯಾರನ್ನೇ ತೊಳೆಯುವವರಲ್ಲ, ಆದರೆ ಬಹಳ ಸ್ಪಷ್ಟ ಇದೆ, ನಮ್ಮ ಸಮುದಾಯ ಟಾರ್ಗೆಟ್ ಮಾಡಿ, ಸಮುದಾಯದ ನೌಕರಿಯನ್ನ ಟಾರ್ಗೆಟ್ ಮಾಡಿ, ಸಮುದಾಯದ ಉದ್ಯಮಿಗಳನ್ನ ಟಾರ್ಗೆಟ್ ಮಾಡಿ, ಆ ಟಾರ್ಗೆಟ್ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಡೀತಾ ಇದೆ. ಬಹಳ ಎಚ್ಚರಿಕೆ ಸಂದೇಶ ಕೊಡ್ತಾ ಇದೆ. ಈ ಜಿಲ್ಲೆಯ ಆಡಳಿತಕ್ಕೂ ಕೊಡ್ತಾ ಇದ್ದೀರಿ. ಯಾಕಂದ್ರೆ ನೀವು ಮಾಡಿರೋದು ಇವತ್ತು 7 ಜನ ನಾಮಧಾರಿ Idigaರು ತೀರೋದಾಗ ಒಬ್ಬರೇ ಒಬ್ಬರವರ ಅಂತ್ಯಕ್ರಿಯೆ ಮಾಡುವಾಗ ಒಬ್ಬ ಸರ್ಕಾರಿ ಅಧಿಕಾರಿಯನ್ನೇ ಕೂಡ ಆ ಮನೆಗೆ ನೀವು ಕಳಿಸಿಕೊಂಡಿಲ್ಲ, ಅವರ ಮನೆಗೆ ಸಾಂತ್ವನ ಹೇಳಿಲ್ಲ. ನಾರಾಯಣ ಈಗಿನ DC ಆಗಿರ್ತಕ್ಕಂಥ ಶ್ರೀಮತಿ ಲಕ್ಷ್ಮೀಪ್ರಿಯ ಇವರಿಬ್ರು ಕೂಡ ಸೇರಿಕೊಂಡು ಏನೇನು ಮಾಡಿದೆ ಅಂತಕ್ಕಂಥದ್ದು ಇವತ್ತು ಲೋಕಾಯುಕ್ತ ಮುಂದೆ ಇದೆ, EDಯ ಮುಂದೆ ಇದೆ. ಇವತ್ತು IRB ಅಂತ ಒಂದು ದೇಶದ್ರೋಹ ಕಂಪನಿ ವಿರುದ್ಧವಾಗಿ ಹೋರಾಟ ಮಾಡುವುದಕ್ಕೆ ಇದು ಇವರು ಯಾರೂ ಇಲ್ಲ. ಮತ್ತು ಉತ್ತರ ಕನ್ನಡ ಜಿಲ್ಲೆ ಹಂಗೆ ಅಂದ್ರೆ ಏನಿರ್ತದೆ ಅಂದ್ರೆ ಪ್ರಜಾಪ್ರಭುತ್ವ ಆಡಳಿತ ಮತ್ತು ವಿರೋಧ ಪಕ್ಷ ಹೆಂಗಿರ್ಬೇಕು, ಅವ್ರು ಆಕ್ಟಿವ್ ಆಗಿರ್ಬೇಕು. ಆಡಳಿತ ಪಕ್ಷ ಕೆಲಸ ಮಾಡ್ತಾ ಇರ್ಬೇಕು, ವಿರೋಧ ಪಕ್ಷ ಅವ್ರನ್ನ ಏನ್ ಮಾಡ್ಬೇಕು, ಅವ್ರು ತಪ್ಪು ಕಂಡಾಗ ಟೀಕೆ ಟಿಪ್ಪಣಿ ಮಾಡೋದು ಇಡೀ ದೇಶದ ವ್ಯವಸ್ಥೆ. ಆದ್ರೆ ಉತ್ತರ ಕನ್ನಡ ಜಿಲ್ಲೆ ಉಲ್ಟಾ ಇದೆ. ಈಗ ಆಡಳಿತ ಪಕ್ಷ ವಿರೋಧ ಪಕ್ಷ ಒಂದೇ ಅಡ್ಜಸ್ಟ್ಮೆಂಟ್, ಇಲ್ಲಿ ಅಡ್ಜಸ್ಟ್ಮೆಂಟ್, ಇಲ್ಲಿ ಸತ್ರು ಅಡ್ಜಸ್ಟ್ಮೆಂಟ್, ಕೊಂದ್ರು ಅಡ್ಜಸ್ಟ್ಮೆಂಟ್. ಈ ಅಡ್ಜಸ್ಟ್ಮೆಂಟ್ ಇದೆಯಲ್ಲ, ಈ ಅಡ್ಜಸ್ಟ್ಮೆಂಟ್ ನಮಗೆ ನಮ್ಮ ಸಮಾಜವನ್ನೇ ಕಟ್ಟುವವರು ಈ ಹಿಂದುಳಿದ ವರ್ಗ, ಈ ಜಿಲ್ಲೆಯಲ್ಲಿರುವ ಹಿಂದುಳಿದ ವರ್ಗಕ್ಕೆ ನ್ಯಾಯ ಕೊಡತಕ್ಕಂಥ ಸ್ವಾಭಿಮಾನಿಗಳಾದ ಬರಬೇಕಾಗುತ್ತೆ. ನಾವು ಒಬ್ಬರು ಹೇಳೋದಿಲ್ಲ, Idigaರನ್ನಷ್ಟೇ ಅಲ್ಲ, ಹಾಲಕ್ಕಿ ಸಮುದಾಯದ
MP ಆಗಿ ಏನು ಈ ಜಿಲ್ಲೆಯನ್ನ ಆಡಳಿತ ಮಾಡಿ ಹೋದ್ರು, ಅದ್ರ ನಂತರ ಈ ಜಿಲ್ಲೆಯಲ್ಲಿ MP ಆಗಲಿಲ್ಲ.
ಆದ್ರೆ ನಮ್ಮವರು ಕೂಡ ತಪ್ಪು ಮಾಡ್ತಾರೆ ಎಲ್ಲೋ ಒಂದು ರೀತಿಯಲ್ಲಿ. ಅಧಿಕಾರ ಸಿಕ್ಕಿದ ತಕ್ಷಣ, ಸಿಕ್ಕಿದ ಪೂರ್ವದಲ್ಲಿ ಒಂದ್ ರೀತಿ ಇರ್ತಾರೆ, ಸಿಕ್ಕಿದ ಮೇಲೆ ಯಾರು ಸಪೋರ್ಟ್ ಮಾಡ್ತಾರೆ, ಯಾರು ನಮ್ಮ ಜೊತೆ ನಿಲ್ತಾರೆ, ನಾವು ಯಾರಿಗಾಗಿ ಸಪೋರ್ಟ್ ಮಾಡಬೇಕು, ಈ ಸಮಾಜಕ್ಕೆ ಏನಾದ್ರೂ ಕೊಡುಗೆ ಕೊಡಬೇಕು ಅನ್ನುವಂತ ಪರಿಕಲ್ಪನೆಯನ್ನು ಮರೆತು ಬಿಡ್ತಾರೆ. ಅಂತ ಪರಿಸ್ಥಿತಿ ಬಂದಾಗ ಅವಾಗ ಏನ್ ಮಾಡ್ತಾರೆ, ಜೊತೆಗಿದ್ದಂತ ಜನ, ಲೀಡರ್ಸ್ ಎಲ್ಲ ದೂರ ಸರಿದು ಬಿಡ್ತಾರೆ. ಇವತ್ತಿನ ಪರಿಸ್ಥಿತಿ ಅದೇ ಆಗ್ತಾ ಇದೆ ಜಿಲ್ಲೆಯಲ್ಲಿ. ದುಡಿದಂಥವ್ರಿಗೆ ಬೆಲೆ ಇಲ್ಲ, ಕಾರ್ಯಕರ್ತರಿಗೆ ಬೆಲೆ ಇಲ್ಲ, ಮತ್ತೆ ಸಮಾಜಕ್ಕೆ ಗೌರವ ಇಲ್ಲ. ನಮ್ಮ ಸಮಾಜಕ್ಕೆ ಕೊಡುವಂತ ಗೌರವವನ್ನ ಬೇರೆ ಸಮಾಜಕ್ಕೆ ಕೊಡುವಂತ ಲೀಡರ್ಸ್ ಜಾಸ್ತಿ ಆಗಿದೆ. ನಮ್ಮ ಸಮಾಜದ ಲೀಡರ್ಸ್ ಜಾಸ್ತಿ ಆಗಿದೆ. ನಮ್ಮ ಸಮಾಜಕ್ಕೆ ಏನಾದ್ರೂ ಅನ್ಯಾಯ ಆದ್ರೆ ಅಲ್ಲಿ ಹೋಗಿ ಪರಿಹಾರ ಕೊಡಲ್ಲ, ಸ್ವಾಮೀಜಿಗಳು ಹೇಳಿದ ಹಾಗೆ ಅಲ್ಲಿ ಹೋಗಿ ಪರಿಹಾರ ಕೊಡಲ್ಲ. ಅದೇ ಬೇರೆ ಸಮಾಜದವರಿಗೆ ಏನಾದ್ರೂ ತೊಂದರೆ ಆದ್ರೆ ನಮ್ಮ ಸಮಾಜದ ಲೀಡರ್ಸ್ ಹೋಗಿ ಅವ್ರಿಗೆ ಪರಿಹಾರ ಕೊಡ್ತಾರೆ. ಅಂತ ಪರಿಸ್ಥಿತಿ ಈ ಜಿಲ್ಲೆಯಲ್ಲಿ ವಾತಾವರಣ ಸೃಷ್ಟಿಯಾಗಿದೆ. ಯಾಕಂದ್ರೆ ಅಡ್ಜಸ್ಟ್ಮೆಂಟ್ ರಾಜಕಾರಣ, ಮತ್ತೆ ಬೇರೆ ಸಮಾಜದವರು ನಮಗೆ ಓಟ್ ಕೊಡಲ್ಲ ಏನು, ಫಸ್ಟ್ ನಮ್ಮ ಸಮಾಜವನ್ನ ಗಟ್ಟಿ ಮಾಡ್ಕೊಳ್ರಿ, ನಮ್ಮ ಸಮಾಜಕ್ಕೆ ಪರವಾಗಿ ನಿಂತ್ಕೊಳ್ರಿ, ಏನಾದ್ರೂ ಒಂದು ಅನ್ಯಾಯ ಆದ್ರೆ ಅವ್ರ ಪರವಾಗಿ ನಿಂತ್ಕೊಳ್ರಿ. ಆವಾಗ ಸಮಾಜದ ಜೊತೆಗೆ ಎಲ್ಲ ಸಮಾಜವನ್ನ ಒಟ್ಟು ಮಾಡ್ಕೊಂಡು ಹೋಗೋಣ, ಎಲ್ಲ ಸಮಾಜದವರಿಗೂ ನ್ಯಾಯ ಕೊಡ್ಸೋಣ, ಸಾಮಾಜಿಕವಾಗಿ ಆರ್ಥಿಕವಾಗಿ ಎಲ್ಲರಿಗೂ ನ್ಯಾಯ ಕೊಡ್ಸೋಣ. ಆದ್ರೆ ಸಮಾಜ ಅಂತ ಬಂದಾಗ ಸಮಾಜದ ಪರವಾಗಿ ಗಟ್ಟಿ ಧ್ವನಿಯಾಗಿ ನಿಲ್ಲದೇ ಇದ್ರೆ ಅವ್ರು ಎಂತ ನಾಯಕರು, ಅವ್ರು ಯಾಕೆ ಬೇಕು? ಇವತ್ತು ಆಗ್ತಾ ಇರೋದು ಅದೇ. ಆದ್ರಿಂದ ನಾವು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ನಮ್ಮ ಸಮಾಜ ಸಿರ್ಸಿ ಸಿದ್ದಾಪುರದಲ್ಲಿ ದೊಡ್ಡ ಸಮಾಜ ಮತ್ತು ಭಟ್ಕಳದಲ್ಲಿ ದೊಡ್ಡ ಸಮಾಜ ಇದೆ. ಸಮಾಜದಲ್ಲಿ ಜೆಡಿ ನಾಯಕರು ಒಂದು ಮಾತು ಹೇಳಿದ್ರು, ನಾವೆಲ್ಲ ನಾಲ್ಕು ನಾಲ್ಕು ಜನ ನಿಲ್ತೀವಿ, ನಮಗೆ ಯಾವುದೇ ಘರ್ಷಣೆಗಳಿರ್ಲಿ ಅಥವಾ ಯಾವುದೇ ಸಮಸ್ಯೆಗಳಿರ್ಲಿ ಅದನ್ನ ಬದಿಗೆ ಒತ್ತಿ ಸಮಾಜ ಅಂತ ಬಂದಾಗ ಅಥವಾ ರಾಜಕೀಯ ಕ್ಷೇತ್ರ ಇರ್ಬೋದು, ಶೈಕ್ಷಣಿಕ ಕ್ಷೇತ್ರ ಇರ್ಬೋದು, ಅಥವಾ ಧಾರ್ಮಿಕ ಕ್ಷೇತ್ರ ಇರ್ಬೋದು, ಇನ್ನು ಯಾವುದೇ ಕ್ಷೇತ್ರ ಬಂದ್ರು ಕೂಡ ನಾವೆಲ್ಲರೂ ಒಟ್ಟಾಗಿರ್ಬೇಕು.
ಅಷ್ಟೇ ತಪ್ಪು ಹೇಳಲಿಕ್ಕೆ ಹೋಗ್ಬೇಡಿ. ಮೋಸ್ಟ್ಲಿ ನಮ್ಮಷ್ಟು ದಡ್ಡ ಯಾರು ಇರ್ಲಿಕ್ಕಿಲ್ಲ ತಿಳ್ಕೊಂಡೆ ಜಿಲ್ಲೆಯಲ್ಲಿ. ಬಂದ್ರೆ ನಾವು 3-4 ಲಕ್ಷ ಜನಸಂಖ್ಯೆ ಇದ್ದೇವೆ, 2.5 ಲಕ್ಷ ವೋಟರ್ಸ್ ಇದ್ದೇವೆ ಅಂತೇಳಿ. ಅದಕ್ಕೆ ನಾವು ದಡ್ಡ ಅಂತ ಹೇಳಿದ್ದೆ. ನಾವು ಬುದ್ಧಿವಂತರಾಗಲಿಕ್ಕೆ ಸಾಧ್ಯವಿಲ್ಲ. ಈ ಜಿಲ್ಲೆಯಲ್ಲಿ ನೋಡಿದಾಗ ಕಷ್ಟ. ಆದ್ರೆ ಈ ರಾಜ್ಯದಲ್ಲಿ ದೇವರಾಜ ಅರಸು ಅವರ ಭೂ ಸುಧಾರಣೆ ಕಾನೂನು ಜಾರಿ ಬಂದ ಮೇಲೆ ನನ್ನ ನಮ್ಮಲ್ಲಿ 80 to 90% ಜನಕ್ಕೆ ಗೇಣಿ ಹಕ್ಕು ಸಿಕ್ಕಿದೆ. ದೇವರಾಜ ಅರಸುರ ಏನ್ ಭೂ ಸುಧಾರಣೆ ಕಾನೂನು ಜಾರಿ ಬಂತು ಇದ್ದಾರೆ. ರೈತರು ಜಮೀನು ಸಾಗುವಳಿ ಮಾಡ್ಕೊಂಡು ಬದುಕಂತ ಬಹಳ ಜನ. ಬೇರೆ ನಮ್ಮಲ್ಲಿ ಉದ್ದಿಮೆ ಅಥವಾ ಬೇರೆ ವ್ಯಾಪಾರಿಗಳು ನಮ್ಮಲ್ಲಿ ಇರ್ತಕ್ಕಂಥವ್ರು ಹೆಚ್ಚಿದೆಲ್ಲ ಜಮೀನು ಅಥವಾ ಕೂಲಿ ಮಾಡಿ ಬದುಕ್ತಕ್ಕಂಥವ್ರು. ಗುರುಗಳು, ನಾವಿಲ್ಲ ನಾಮಧಾರಿಗಳಂತೀವಿ, ನೀವು ಶಿವಮೊಗ್ಗ ಬೆಂಗಳೂರು ಕಡೆ Idiga ಅಂತೀರಿ, ಉಡುಪಿ ಮಂಗಳೂರು.